ನಾನು ಲೋಕಲ್ ಬ್ರೀಡ್ ಆಡುಗಳು ಮಾಡಿದ್ದು ನಾವು.
ಹಾಂ
ಆಡು ಮಾಡಿ ಆಡಾದ್ಮೇಲೆ ಬನ್ನೂರು ಮಾಡ್ದೋ.
ಅಣ್ಣ, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ.
ಅಣ್ಣ ನಮಸ್ತೆ ಅಣ್ಣ, ನಮ್ಮ ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು, ಮಾರ್ನಾಯಕನಹಳ್ಳಿ ಗ್ರಾಮ, Holenarasipura ತಾಲೂಕು, Hassan ಡಿಸ್ಟಿಕ್ ಬರುತ್ತೆ. ನಮ್ಮ ಗ್ರಾಮ ಮಾರ್ನಾಯಕನಹಳ್ಳಿ ನಾವು ಕುರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ
ಎಷ್ಟು ವರ್ಷದಿಂದ ಮಾಡ್ತೀರಣ್ಣ?
ಅಣ್ಣ. ಅದೇ ನನ್ನೊಂದು ಆರು ವರ್ಷ ಕಂಪ್ಲೀಟ್ ಆಗಿದೆ ಅಣ್ಣ ಕುರಿ ಸಾಕಾಣಿಕೆ ಮಾಡೋಕೆ ಸ್ಟಾರ್ಟ್ ಮಾಡಿ. ಆರು ವರ್ಷದಿಂದ ಮಾಡ್ತೀವಿ.
ಮೊದಲಿಂದ ಡಾರ್ಫರೇ ಮಾಡ್ತಾಯಿದ್ರು ಇಲ್ಲ ಯಾವ್ದು ಮಾಡ್ತಾಯಿದ್ರು?
ಇಲ್ಲ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಡಾರ್ಪರ್ ಮಾಡೋಕ್ಕೆ ಒಂದು ಸ್ವಲ್ಪ ನಾವೆಲ್ಲ ಮಾಡಿದಾಗ ಡಾರ್ಪರ್ ಅಷ್ಟು ಬೆಳಕಲ್ಲಿ ಇರಲಿಲ್ಲ, ಅಂದರೆ ಅಷ್ಟು ಇರಲಿಲ್ಲ ಡಾರ್ಪರ್ಗಳು. ಅಷ್ಟು ಐಡಿಯಾನೇ ಯಾರು ಬರ್ ಇಲ್ಲ, ಐಡಿಯಾನೇ ಇರಲಿಲ್ಲ ಡಾರ್ಪರ್ ಮಾಡಬೇಕು ಅಂತ ಸ್ಟಾರ್ಟಿಂಗಲ್ಲೆಲ್ಲ.
ಮಾ ಪ್ರಚಲಿತ ಇರಲಿಲ್ಲ.
ಸ್ಟಾರ್ಟಿಂಗ್ ನಾನು ಲೋಕಲ್ ಬ್ರೀಡ್ ಆಡುಗಳು ಮಾಡಿದ್ದು ನಾವು.
ಹಾಂ,
ಆಡು ಮಾಡಿ ಆಡಾದ್ಮೇಲೆ ಬನ್ನೂರು ಮಾಡ್ದೋ, ಬನ್ನೂರು ಆದ್ಮೇಲೆ ನಾರಿ ಸುವರ್ಣ ಮಾಡಿದೆ. ನಾರಿ ಸುವರ್ಣ ಆದ್ಮೇಲೆ ಡಾರ್ಪರಿಗೆ ಜಂಪ್ ಆದ ಡಾರ್ಪರ್ ಮಾಡ್ತಾಯಿದ್ದೀವಿ ಈಗ ಪ್ರೆಸೆಂಟ್.
ಡಾರ್ಪರ್ ಎಷ್ಟು ವರ್ಷ ಆಯಿತು?
ಡಾರ್ಪರಲ್ಲಿ ಮೂರು ವರ್ಷ ಆಗಿದೆ ಮಾಡೋಕೆ ಸ್ಟಾರ್ಟ್, ಮೂರು ಮೂರುವರೆ ವರ್ಷ ಆಗಿದೆ ನನ್ನ ಡಾರ್ಪರ್.
ಯಾವ್ಯಾವ ಜನ್ರೇಷನ್ ಎಲ್ಲ ಇದೆ?
ಅಣ್ಣ ಸ್ಟಾರ್ಟಿಂಗ್ ನನ್ನಲ್ಲೇ ಬ್ರೀಡ್ ಇರೋ ಕುರಿಗಳು ಇದ್ದಾವೆ. F one, F two, F three, F four ಗಂಟ ಬರ್ತಾ ಇದ್ದಾವೆ.
ಹಾಂ,
ಪ್ರೆಸೆಂಟ್ ಎಫ್ ಫೋರ್ ಅಂದರೆ ಪ್ಯೂರ್ ಟು ಪ್ಯೂರ್ ಪ್ಯೂರು ಬರುವಂಥ ಕುರಿಗಳು ಇದ್ದಾವೆ. ಪ್ಯೂರಲ್ಲಿ ಪ್ಯೂರು ಬರ್ತಾ ಇದ್ದಾವೆ. ಪ್ಯೂರ್ ಟು ಪ್ಯೂರ್ ಅವು ಹಾಕೊಂಡು ಮಾಡ್ತಾ ಇದ್ದೀವಿ.
ಮೇವೆಲ್ಲ ಏನೇನು ವ್ಯವಸ್ಥೆ ಮಾಡ್ಕೊಂಡಿರ
ಮೇವೆಲ್ಲ ನಮ್ಮ ತೋಟದಲ್ಲೇ ಬೆಳ್ಕೊಳ್ತೀವಿ. ಮೇವು ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮೇ ನಮ್ಮ ತೋಟದಲ್ಲೇ ಬೆಳ್ಕೊಂಡಿದ್ದು ಹಾಕ್ತೀವಿ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಪರ್ಚೇಸ್ ಮಾಡೋಕ್ಕೆ, ಅಂದರೆ ಜೋಳದ ಕಡಿ ಬರುತ್ತಲ್ಲ, ಅದು ಸೈಲೇಜ್ ಮಾಡೋಕ್ಕಾಗ್ಬೋದು, ಇಲ್ಲ ಡೈರೆಕ್ಟ್ ಹಂಗೆ ಕೊಡೋಕ್ಕಾಗ್ಬೋದು. ಎರಡಕ್ಕೂ ನಾವು ಪರ್ಚೇಸ್ ಮಾಡಿ ತಂದು ಹಾಕ್ತೀವಿ. ಇನ್ನು ಮಿಕ್ಕಿದ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಜಮೀನಲ್ಲಿ ಬೆಳ್ಕೊಳ್ತೀವಿ.
ಬೆಳ್ಕತ್ತೀರ?
ಹ್ಞೂ
ಹಿಂಡಿ ಎಲ್ಲ ಏನೇನು ಕೊಡ್ತಾಯಿದ್ದೀರಾ?
ಹಿಂಡಿ ಮಾಮೂಲಿ ಈಗ ಕಡಲೆ ಹಿಂಡಿ ಕಡಲೆ ಹಿಂಡಿ ಒಂದು ಕೊಡ್ತಾ ಇದ್ದೀವಿ. ಗೋಧುಮೆ ಒಂದು ಸಿಗುತ್ತೆ, ಗೋಧುಮೆ ಒಂದು ಹೋಗ್ತಾ ಇದೆ. ಇನ್ನು ಜೋಳ ಕೊಡ್ಬೋದು, ಡೈರಿ ಫೀಡ್ಸ್ ಕೊಡ್ಬೋದು, ಇಲ್ಲ ಯಾವ್ದಾದ್ರು ಶಾಂತಿ ಅಮೂಲ್ ಯಾವ್ದಾರು ಒಂದು ಯೂಸ್ ಮಾಡ್ಬೋದು. ಅರೌಂಡ್ ಒಂದು ನಾಲ್ಕು ಥರ ಐಟಮು ಹೋಗ್ತಾ ಇದೆ ಮಿಕ್ಸಲ್ಲಿ.
ಈಗ ಬ್ರೀಡಿಂಗ್ ಪರ್ಪಸ್ ಮಾಡ್ತಾಯಿದ್ದೀರಾ ಅಥವಾ ಫ್ಯಾಟ್ ಗೇನಿಂಗೇ ಮಾಡ್ತಾಯಿದ್ದೀರಾ?
ನಾವು ಪ್ರೆಸೆಂಟಿಗೆ ಬ್ರೀಡಿಂಗೇ ಮಾಡ್ತಿರೋದು. ಸ್ಟಾರ್ಟಿಂಗಿಂದಲೂ ಬ್ರೀಡಿಂಗೇ ನಾನು ಮಾಡ್ತಾ ಇರೋದು, ಈಗಲೂ ಬ್ರೀಡಿಂಗೇ ಮಾಡ್ತಾ ಇರೋದು ನಾನು.
ಓಕೆ, ಬ್ರೀಡಿಂಗಲ್ಲಿ ಸ್ವಲ್ಪ ಲಾಸು ಅದು ಇದು ಅಂತಾರೆ. ಫ್ಯಾಟ್ ಗೇನಿಂಗಲ್ಲಿ ಬೇಗ ಇದು ಮಾಡ್ಬೋದು, ಎರಡು ತಿಂಗ್ಳಿಗೆ ಬೇಕಾದ್ರೆ ಮರಿ ಮಾರ್ಬೋದು. ಬ್ರೀಡಿಂಗಲ್ಲಾದರೆ ಹಿಂಸೆ, ಮರಿ ಹಾಕ್ಸೋದು, ಬ್ರೀಡಿಂಗು, ತಳಿ ಆಯ್ಕೆ ತುಂಬ ಕಷ್ಟ ಅಂತಾರೆ. ಅದ್ರ ಬಗ್ಗೆ ನಿಮಗೆ?
ಇಲ್ಲ, ಅದು ಅವ್ರವ್ರದ್ದು ನಾನು ಈಗ ಹೇಳ್ಬೋದು ಅಂದರೆ ಈಗ ಅವ್ರವ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ ಅವರು. ನಮ್ಮಲ್ಲಿ ಬ್ರೀಡಿಂಗೇ ನಮಗೆ ಬೆಟರ್ ಅನ್ಸುತ್ತೆ, ಯಾಕೆಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು.
ಹೌದು,
ನೀವು ಒನ್ ಟೈಮ್ ಎಷ್ಟು ಹಾಕಿದ್ರೆ ಪ್ರೆಸೆಂಟ್ ಫ್ಯೂಚರ್ ಬರೋದ್ರಲ್ಲಿ ನಮಗೆ ಲಾಭ ಅನ್ನೋದೇ ಸಿಗುತ್ತೆ ಇದರಲ್ಲಿ. ನೀವು ಟಗರು ಸಾಕಾಣಿಕೆ ಹಂಗೆ ಮಾಡೋಕ್ಕಾಗಲ್ಲ. ಒಂದು ಬ್ಯಾಚ್ಗೆ ಒಂದು ಬ್ಯಾಚ್ ತೆಗಿತಾ ಇರಬೇಕು. ಆಮೇಲೆ ಒಂದು ಬ್ಯಾಚ್ ಬಂದರೆ ಒಂದು ಬ್ಯಾಚ್ ಹೋಗಿರುತ್ತೆ ಅಲ್ಲಿ ಮರಿಗಳು. ಯಾಕೆಂದರೆ ಎಲ್ಲ ಬ್ಯಾಚ್ ಒಂದೇ ಥರ ಇದ್ದಂಗೆ ಬರಲ್ಲ. ಯಾಕೆಂದರೆ ವಿತ್ ವ್ಯಾಕ್ಸಿನ್ ಆಗಿರಲ್ಲ, ಅದು ಇದು ಪ್ರಾಬ್ಲಮ್ ಆಗಿ ಕೆಲವು ಸಾಯಂತವಾಗ್ತವೆ. ಓನ್ ಬ್ರೀಡ್ ಮಾಡೋದ್ರಿಂದ ಲಾಸ್ ಬರಲ್ಲ. ನೋಡಿ ಈಗ ಬ್ರೀಡಿಂಗ್ ಟಗರು ಸಾಕಾಣಿಕೆ ಫ್ಯಾಟ್ನಿಂಗ್ ಮಾಡ್ತಾರಲ್ಲ ಅವ್ರದ್ದು ಎರಡರಿಂದ ಮೂರು ಸಾವಿರ ಮಾರ್ಜಿನಲ್ಲಿ ಒಂದು ಮರಿ ಮಾಡ್ತಾ ಇರ್ತಾರೆ ಅವರು. ಈಗ ಎರಡು ತಿಂಗಳು ಮೂರು ತಿಂಗಳು ಸೇಲ್ ಮಾಡ್ತೀನಿ ಅಂದರೆ ಒಂದು ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಸಿಗುತ್ತೆ ಅವ್ರಿಗಷ್ಟೇ. ಈಗ ನಾವೇ ಓನಾಗಿ ಸಾಕು ಮಾಡೋದ್ರಿಂದ ಅವ್ರು ಎಷ್ಟು ಕೊಡ್ತಾರೆ ಎಲ್ಲ ಮಾರಿ ನಮಗೆ ಉಳಿತಲ್ಲ. ಈಗ ಎಂಟು ಸಾವಿರ ಕೊಟ್ಟು ಪರ್ಚೇಸ್ ಮಾಡೋದು ಎಂಟು ಸಾವಿರ ನಮಗೆ ಉಳ್ಕೊಳ್ಳುತ್ತಲ್ಲ. ವರ್ಷಕ್ಕೆ ನಾಲ್ಕು ಬೈ ತೆಗಿಬೇಡ, ವರ್ಷಕ್ಕೆ ಎರಡು ಬೈ ತೆಗೆದ್ರೆ ನಮ್ಗೆ ಅದೇ ಸಿಗುತ್ತಲ್ಲ. ರಿಸ್ಕ್ ಇರಲ್ಲ, ಪರ್ಚೇಸ್ ಮಾಡೋದು ತರಬೇಕು ಮಾರಬೇಕು ಅನ್ನೋದಿರಲ್ಲ. ನಮ್ಮಲ್ಲಿ ಒಂದು ಬ್ರೀಡ್ ಆದರೆ ನಮಗೆ ಲಾಸು ಅನ್ಸಲ್ಲ. ವರ್ಷಕ್ಕೆ ಎರಡು ಬೈ ತೆಗೆದ್ರೆ ಲಾಭ ಸಿಗುತ್ತೆ ನಮಗೆ.
ಜನ್ರೇಷನ್ ಅಂದರೆ ಏನು? ಎಫ್ ಟು ಜನ್ರೇಷನ್ನು, ಅದ್ರ ಬಗ್ಗೆ ಸ್ವಲ್ಪ ರೈತರುಗಳ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಏನು ಅಂತ.
ಅಣ್ಣ, ಈಗ ಎಫ್ ಒನ್ ಅಂತಂದ್ರೆ ನಮ್ಮ ರೈತರುಗಳು ಅದೇ ಪ್ರಾಬ್ಲಮ್ ಆಗಿರೋದು. ಡಾರ್ಪರ್ ಅಂದ್ರೆ ಎಲ್ಲ ಒಂದೇ ಅಂತ ತಿಳ್ಕೊಬಿಟ್ಟಿರ್ತಾರೆ, ಎಲ್ಲ ಒಂದೇ ಬರಲ್ಲ.
ಹಾಂ,
ಎಫ್ ಒನ್ ಅಂದ್ರೆ ಲೋ ಬ್ರೀಡ್ ಇದು.
ಓಕೆ,
ಈಗ ಎಫ್ ಒನ್ ಅಂದ್ರೆ ಈಗ ಲೋಕಲ್ ಕುರಿಲಿ ಇರುತ್ತೆ, ಈಗ ಒಂದು ಮೇಲ್ ತಾನೋ ಇರ್ತೀರ ನೀವು, ಆ ಮೇಲೆ ಲೋಕಲ್ ಕುರಿ ಫಸ್ಟ್ ಟೈಮ್ ಕ್ರಾಸ್ ಮಾಡಿಸಿ ಹುಟ್ಟುತ್ತಲ್ಲ ಮರಿ, ಅದು ಫಸ್ಟ್ ಎಫ್ ಒನ್ ಬರುತ್ತೆ.
ಅದು ಎಫ್ ಒನ್ ಜನ್ರೇಷನ್.
ನಮ್ಮ ಜನ ಇನ್ನೊಂದು ತಿಳುವಳಿಕೆ ತಪ್ಪಾಗ್ಬಿಟ್ಟಿದೆ, ಒಂದೇ ಕುರಿ ಐದು ಸಲ ಮರಿ ಹಾಕಿದ್ರೆ ಅದು ಐದನೇ ಜನರೇಷನ್ ಮರಿ ಬಂದ್ಬಿಡುತ್ತೆ. ಈಗ ಒಂದೇ ಕುರಿ ಇನ್ನೊಂದು ಸಮಯ ಹಾಕಿದ್ರೆ ಎಫ್ ಟು ಬರುತ್ತೆ, ಆ ಥರ ಬರಲ್ಲ. ಹುಟ್ಟ ಮರಿಲಿ ಮರಿ ಆಗ್ತದಲ್ಲ, ಆಗ ಜನರೇಷನ್ ಚೇಂಜ್ ಆಗ್ತಾ ಹೋಗೋದು. ಈ ನಿಮ್ಮಲ್ಲಿ ಎಫ್ ಒನ್ ಒಂದು ನಾಟಿ ಕುರಿ ಮರಿ ಹಾಕಿರೋದು ಎಫ್ ಒನ್ ಮರಿ ಹುಟ್ಟಿರ್ತಾರ, ಮರಿ ಫೀಮೇಲ್ ಆಗಿದ್ದು ಆ ಫೀಮೇಲ್ ಪ್ರೆಗ್ನೆಂಟ್ ಆಗಿ ಮತ್ತೆ ಮರಿ ಹಾಕಿದ್ರೆ ಎಫ್ ಟು ಬರುತ್ತೆ ನಿಮ್ಗೆ ನಿಮ್ಮ ಹತ್ರ ಹುಟ್ಟರ ಮರಿ. ಅದೇ ಥರ ಒಂದೊಂದು ಅದ್ರಲ್ಲಿ ಫೀಮೇಲ್ ಬಂದು ಪ್ರೆಗ್ನೆಂಟ್ ಆಗಿ ಮರಿ ಆಗ್ತಾ ಹೋಗ್ತಾ ಹೋಗ್ತಾ ಮುಂದೆ ಮುಂದೆ ಚೇಂಜ್ ಆಗ್ತಾ ಹೋಗುತ್ತೆ ಪ್ಯೂರ್ ಲೈನು. ನೀವು ಅದು ಬಿಟ್ಟು ಈಗ ಒಂದು ಫೀಮೇಲ್ ತಗೊಂಡ್ಬಿಟ್ಟು ಅದರಲ್ಲೇ ಕ್ರಾಸ್ ಮಾಡಿಸ್ತಾರೆ ಪ್ಯೂರ್ ಆಗ್ಬಿಡುತ್ತೆ ಅನ್ಕೊಳ್ಳೋದು, ಆಮೇಲೆ ಒಂದು ಕ್ರಾಸ್ ಬ್ರೀಡ್ ಮೇಲ್ ತಗೊಂಡ್ಬಿಟ್ಟು ನಾಟಿ ಕುರಿ ಕ್ರಾಸ್ ಮಾಡಿಸ್ಕೊಂಡು ಅದರಲ್ಲೇ ಪ್ಯೂರ್ ಆಗುತ್ತೆ ಅನ್ನೋದು ಆ ಥರ ಎಲ್ಲ ಆಗಲ್ಲ. ನಿಮ್ಮಲ್ಲಿ ಪ್ಯೂರ್ ಮೇಲ್ ಇದ್ರೆ ಹೋಗ್ತಾ ಹೋಗ್ತಾ ಫ್ಯೂಚರ್ ಪ್ಯೂರ್ ಆಗ್ತದೆ ಅಂತ ಹೇಳ್ಬೋದು. ನಿಮ್ಮಲ್ಲಿ ಎಫ್ ಟು ಎಫ್ ತ್ರೀ ಮೇಲ್ ಹಾಕೊಂಡ್ರೆ ಎಫ್ ಟು ಎಫ್ ತ್ರೀ ಬರುತ್ತೆ, ಬಾಡಿ ಇನ್ಕ್ರೀಸ್ ಚೆನ್ನಾಗಿರುತ್ತೆ ನಿಮಗೆ. F one F two F three ಆಗ್ತಿರಲ್ಲ breeding ಅವೆಲ್ಲ ಬಾಡಿ ಇನ್ಕ್ರೀಸ್ಗೆ. ಈಗ ನಿಮ್ದು ಇರೋ ಕುರಿಗಳಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇನ್ಕ್ರೀಸ್ ಆಗಿರುತ್ತೆ ಬಾಡಿ ವೆಯ್ಟು. ನೀವು ಆ ಟಾರ್ಗೆಟ್ಗೆ ಹಾಕೋಬೋದು. ನೀವು ಪ್ಯೂರ್ ಮಾಡ್ತೀನಿ ಅಂತ ಹೋದಾಗ ಪ್ಯೂರ್ ಲೈನ್ ಮೇಲ್ಗಳ ಮೇಲೆ ಡಿಪೆಂಡ್ ಆದರೆ ಪ್ಯೂರ್ ಮಾಡ್ಕೋಬೋದು.
ಸೊ ಪ್ಯೂರಿಗೂ ಈಗ ಎಫ್ ಟು ಜನ್ರೇಷನ್ಗೂ ವೇಟ್ ಏನು ಡಿಫ್ರೆನ್ಸ್ ಆಗ್ಬೋದು?
ಅಲ್ಲ, ವೆಯ್ಟ್ ಅಂದರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಒಂದೇ ಥರ ಕ್ಯಾರೆಕ್ಟರ್ ಬರುತ್ತೆ. ಎಫ್ ಟು ಮೇಲ್ಪಟ್ಟರೆ ಡಾರ್ಪರ್ ಕ್ಯಾರೆಕ್ಟರ್ ಸೇಮನೇ ಬರ್ತಾ ಇರುತ್ತೆ.
ಓಕೆ,
ಅಂದರೆ ತೂಕ ಈಗ ಅರವತ್ತು ಪರ್ಸೆಂಟ್ಗೂ ನೂರು ಪರ್ಸೆಂಟ್ಗೂ ವ್ಯತ್ಯಾಸ ಇರುತ್ತೆ. ಅರವತ್ತು ಪರ್ಸೆಂಟ್ ನೂರು ಪರ್ಸೆಂಟ್ಗೂ ಏನು ಟ್ಯಾಲಿ ಮಾಡೋಕ್ಕಾಗಲ್ಲ ನೀವು. ಒಂದೇ ಥರ ಕಾಣುತ್ತೆ, ಅಲ್ಲಿ ಕ್ಯಾರೆಕ್ಟರ್ ಇರಲ್ಲ. ತಂದೆ ಕ್ಯಾರೆಕ್ಟರ್ ಅರವತ್ತು ಪರ್ಸೆಂಟ್ ಇರುತ್ತೆ, ಹುಟ್ಟ ಮರಿಗೆ ಒಂದು ಮೂವತ್ತೈದರಿಂದ ಒಂದು ನಲ್ವತ್ತು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಬರ್ಬೋದು ಅಂದ್ಕೊಳ್ಳಿ. ಆ ಪರ್ಸೆಂಟೇಜಲ್ಲಿ ಹೋಗ್ತಾ ಹೋಗ್ತಾ ಇನ್ಕ್ರೀಸ್ ಆಗಲ್ಲ, ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನು ಪ್ಯೂರ್ ಲೈನಲ್ಲಿ ಅಂದರೆ ಅದು ಹುಟ್ಟ ಮರಿ ಒಳ್ಳೆ ಕ್ಯಾರೆಕ್ಟರ್ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇರೋ ಮರಿಲಿ ಹೋಗ್ತಾ ಹೋಗ್ತಾ ಪ್ಯೂರಿಟಿ ತಗೊಂಡು ಹೋಗುತ್ತೆ. ಇದು ಅರವತ್ತು ಪರ್ಸೆಂಟ್ ಇರೋದು ಹೋಗ್ತಾ ಹೋಗ್ತಾ ಅದೇ ಅದೇ ಸಮಯದಲ್ಲಿ ನಿದ್ದಿನ ಕ್ಯಾರೆಕ್ಟರ್ ತಗೊಂಡು ಹೋಗುತ್ತೆ ಇದು.
ಪ್ಯೂರಿಟಿ ಅಂದರೆ ನಿಮ್ಗೆ ಎಷ್ಟು ಜನ್ರೇಷನ್ ಆದಮೇಲೆ ಪ್ಯೂರಿಟಿ ನಿಮ್ಗೆ ಕಾಣ್ಬೋದು?
ಅಣ್ಣ, ನಮ್ಮಲ್ಲಿ ನಾವು ತಿಳ್ಕೊಂಡ್ರೆ ಇದಕ್ಕೆ ಆರನೇ ಜನ್ರೇಷನ್ ಪ್ಯೂರ್ ಬರ್ಬೋದು ನಾವು ಅನ್ಕೊಂಡಿದ್ವಿ. ಕೆಲವೊಬ್ಬರೆಲ್ಲ ಎಫ್ ಫೋರ್ ಪ್ಯೂರ್ ಅಂತಾರೆ, ಎಫ್ ಫೋರ್ ಪ್ಯೂರ್ ಬರಲ್ಲ, ಏಯ್ಟಿ ಪರ್ಸೆಂಟ್ ಇರುತ್ತೆ. ಏಯ್ಟಿ ಪರ್ಸೆಂಟ್ ಪ್ಯೂರ್ ಅಂತ ಹೇಳಕ್ ಬರಲ್ಲ.
ಹಾಂ,
ಹಂಡ್ರೆಡ್ ಪರ್ಸೆಂಟ್ ಅಂದರೆ ನೈ ಸಿಕ್ಸ್ ಎಕ್ಸ್ ಎಫ್ ಸಿಕ್ಸ್ಗೂ ಪ್ಯೂರ್ ಲೈನು ಅಂತಾರೆ ನೈಂಟಿ ಫೈವಿಂದ ಅವರೇಜ್ ಒಂದು ಟೂ ತ್ರೀ ಪರ್ಸೆಂಟ್ ಹಿಂದೆ ಮುಂದೆ ಇರ್ತದೆ ಅನ್ಕೋಬೋದು. ಅಂದರೆ ಅವರೇಜ್ ಒಂದು ಎಫ್ ಸಿಕ್ಸಿಗೆ ಪ್ಯೂರ್ ಲೈನ್ ಕಾಣಿಸುತ್ತೆ ಮರಿ, ಪ್ಯೂರ್ ಲೈನ್ ಅಂತ ನಾವು ತಿಳ್ಕೊಬೋದು.
ಈಗ ನಾಟಿ ಕುರಿ ಮಾಡ್ಸೋದು ಬೆಸ್ಟ್ ಅಥವಾ ಬಂಡೂರು ಕುರಿ ಮಾಡ್ಸೋದಾ, ನಾರಿ ಸುವರ್ಣ, ರಾಮ್ ಬುಲೆಟ ಯಾವುದು ಬೆಸ್ಟ್ ಅಂತೀರಾ ಕ್ರಾಸಿಂಗ್ಗೆ?
ಅಲ್ಲ, ಅವರಲ್ಲಿ ಯಾವ ಕುರಿ ಇದೆ ಅದನ್ನ ಡಿಪೆಂಡ್ ಮಾಡ್ಕೊಂಡು ಅದಕ್ಕೆ ತಕ್ಕನದೊಂದು ಮೇಲೆ ಹಾಕಬೇಕಾಗತ್ತೆ.
ಓಕೆ,
ಈಗ ಬಂಡೂರು ಪ್ಯೂರ್ ಬಂಡೂರು ತನ ಪ್ಯೂರ್ ಡಾರ್ಪರ್ ಮೇಲೆ ಹಾಕೋರು ಮರಿ ಬರಲ್ಲ.
ಹಾಂ,
ಕೆಲವು ಆಗ್ತವೆ, ಕೆಲವು ಹಾಕಲ್ಲ. ಯಾಕೆಂದ್ರೆ ಅದು ಮರಿ ಬರೋ ಜಾಗ ಚಿಕ್ಕ ಇರುತ್ತೆ, ಅದಕ್ಕೆ ಡೆಲಿವರಿ ಆಗಲ್ಲ, ಡೆಲಿವರಿ ಪ್ರಾಬ್ಲಮ್ ಆಗುತ್ತೆ ನಿಮಗೆ. ಅದರಿಂದ ನೀವು ಅದು ಈಗ ಯಾ- ಬಂಡೂರು ಐತೆ ಅಂತ ಅದಕ್ಕೊಂದು ಎಫ್ ಒನ್ ಎಫ್ ಟೂನ ಎಫ್ ತ್ರೀನ ಹಾಕೊಂಡು ಅದರ ಬ್ರೀಡ್ ಅದ್ರ ಹುಟ್ಟಿದ ಮರಿಗಳು ಬೇಕಾದ್ರೆ ಯಾವ್ದಾದ್ರು ನೀವು ಟಗರು ಚೇಂಜ್ ಮಾಡ್ಕೋಬೋದು. ಯಾಕೆಂದ್ರೆ ಡಾರ್ಪರ್ ಕ್ಯಾರೆಕ್ಟರ್ ಬಂತು ಅಂತಂದ್ರೆ ಅಲ್ಲೆಲ್ಲ ಅದು ಚೇಂಜ್ ಆಗಿರುತ್ತೆ. ಅದಕ್ಕೆ ಮರಿ ಬರೋ ಜಾಗ ಆಗ್ಬೋದು, ಬಾಡಿ ಲೈನ್ಸ್ ಎಲ್ಲ ಆಗ್ಬೋದು, ಎಲ್ಲ ಚೇಂಜಿಂಗ್ ಇರುತ್ತೆ. ಆಗ ನೀವು ಯಾವ ಟಗರು ಹಾಕೋರು ಬರುತ್ತೆ. ಫಸ್ಟ್ ನೀವು ಪ್ಯೂರ್ ಬಂಡೂರು ತನಕ ಪ್ಯೂರ್ ಮೇಲ್ ಬಿಡ್ತೀನಿ ಅಂತ ಬಿಟ್ಟರೆ ನೀವು ಮರಿ ಬರಲ್ಲ, ಒಂದು ಸ್ವಲ್ಪ ಡೆತ್ ರೇಟ್ ಎಲ್ಲ ಜಾಸ್ತಿ ಇರುತ್ತದು. ನೀವು ಆದ್ರಿಂದ ಕುರಿ ತಕ್ಕನಾದ ಮೇಲೆ ಹಾಕಬೇಕು ನೀವು. ಈಗ ಇದೇ ಕುರಿಯಾಗಿ ಡಾರ್ಪರ್ ಮಾಡಿ ಅಂದರೆ ಪರ್ಟಿಕ್ಯುಲರ್ ಇದೇ ಕುರಿಯಾಗಿ ಮಾಡಿ ಅಂತ ಹೇಳಕ್ ಬರಲ್ಲ, ಎಲ್ಲ ಕುರಿಗೂ ಮಾಡೋದು ತಕ್ಕನಾದ್ಕೊಂದು ಮೇಲೆ ಹಾಕಬೇಕು ನೀವು. ಅದು ಯಾವ ಕುರಿ ಇದೆ ಅಂತ ನೋಡ್ಕೊಂಡು ಆ ಕುರಿಗೆ ತಕ್ಕನಾದ ಮೇಲೆ ಹಾಕೊಂಡು ಮಾಡ್ಕೊ ಹೋದ್ರೆ ಫ್ಯೂಚರ್ ಡೆವಲಪ್ ಮಾಡ್ಕೋಬೋದು ನೀವು.
ಮತ್ತು ಈಗ ಒಂದು ತಿಂಗಳಿಗೆ ಎಷ್ಟು ವೆಯ್ಟ್ ಗೇನ್ ಆಗ್ಬೋದು ನಿಮ್ಗೆ ಅಂದಾಜು? ಈಗ ಮೂರು ತಿಂಗಳು ಮರಿಯಿಂದ
ಅಲ್ಲ, ನಮ್ಮಲ್ಲಿ ಮೂರು ತಿಂಗಳು ಮರಿ ಅಂದರೆ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೆರಡು ಕೆ ಜಿ ಗಂಟಲ್ಲಿ ಬರುತ್ತೆ. ಕಮ್ಮಿ ಅಂದ್ರೆ ಇಪ್ಪತ್ತೈದು ಕೆ ಜಿ ಇರುತ್ತೆ, ಆ ಜಾಸ್ತಿ ಅಂದರೆ ಮೂವತ್ತು ಮೂವತ್ತೆರಡು ಕೆ ಜಿ ಮೂವತ್ತೈದು ಕೆ ಜಿ ಗಂಟ ಬಂದಿದೆ ಮೂರು ತಿಂಗಳಿಗೆ.
ಇಪ್ಪತ್ತೈದು ಒಂದು ಆ್ಯಾವ್ರೇಜ್ ಮೂವತ್ತು ಕೆ ಜಿ ಅಂತ ಇಟ್ಕೊಂಡ್ರು ಇನ್ನು ನೆಕ್ಸ್ಟ್ ಇನ್ನೊಂದು ಆರು ತಿಂಗಳು ಸಾಕ್ತೀನಿ ಅಂದರೂ ಆ್ಯಾವ್ರೇಜ್ ಎಷ್ಟು ವೆಯ್ಟ್ ಬರ್ಬೋದು ಎಫ್ ಟು ಅಥವಾ ಎಫ್ ತ್ರೀ ಜನ್ರೇಷನ್ಗಳು?
ಆವರೇಜ್ ಮೂವತ್ತು ಕೆ ಜಿ ಇಟ್ಕೊಬೋದು. ಎಫ್ ಟು ನೀವು ಒಂದು ಐವತ್ತು ಕೆ ಜಿ ಎಕ್ಸ್ಪೆ ಎಕ್ಸ್ಪೆಕ್ಟೇಷನ್ ಇಡ್ಬೋದು ಒಂದು ಐದುವರೆ ತಿಂಗಳಿಗೆ.
ಐದುವಾರು ತಿಂಗಳೇ ತಿಂಗಳ ಹತ್ತು ಕೆ ಜಿ ನಿಮಗೆ ಎಕ್ಸ್ಪೆಕ್ಟೇಷನ್ ಇದೆ, ಎಂಟರಿಂದ ಹತ್ತು ಕೆ ಜಿ ತನಕ ಎಕ್ಸ್ಪೆಕ್ಟ್.
ಹಾಂ ಹಾಂ ನಮ್ದು ಎಂಟರಿಂದ ಹತ್ತು ಕೆ ಜಿ ಹತ್ತು ಕೆ ಜಿ ಕೆಲವು ಹತ್ತು ಕೆ ಹನ್ನೊಂದು ಕೆ ಜಿ ಬರ್ತವೆ, ಕೆಲವು ಏಳು ಕೆ ಜಿ ಬರ್ತವೆ. ಆವರೇಜ್ ಒಂದು ಎಂಟರಿಂದ ಹತ್ತು ಕೆ ಜಿ ಅವರೇಜ್ ಇಡ್ಬೋದು ನೀವು.
ಈಗ ಅಟ್ಟಪದಣಿ ಅಥವಾ ಇದು ಶೆಡ್ ಚಂದನ ಅಥವಾ ನೆಲದ ಸಾಕೋದು ಚಂದನ? ನೀವು ಮೊದಲು ನೆಲದಲ್ಲೇ ಸಾಕಿದ್ರಿ, ಈಗ ಸ್ವಲ್ಪ ಇದು ಮಾಡ್ಕೊಂಡ್ರಿ ಶೆಡ್ಡ, ಹೈಟೆಕ್ ಶೆಡ್ಡ.
ಅಲ್ಲ, ಅದು ಅವ್ರವ್ರ ಇದ್ರ ಮೇಲೆ ಡಿಪೆಂಡ್. ನಾನು ಕೆಳಗಡೆ ಮಾಡಿ ಅಂತ ಜನ ಕೇಳೋದು ಏನಕ್ಕೆ ಗೊತ್ತಾ, ಇದು ಮಾಡ್ರಿ ಇದು ಒಳ್ಳೇದು, ಇದೇನು ತಪ್ಪು ಅಂತ ನಾನು ಹೇಳಲ್ಲ. ಕೆಳಗಡೆ ಸಕ್ಸಸ್ ಆದಾಗ ಮೇಲ್ಗಡೆ ಮಾಡ್ತೇನೆ.
ಹಾಂ,
ಯಾಕೆಂದರೆ ಎಲಿವೇಟೆಡ್ ಸೆಟ್ ಮಾಡ್ಸೋಕ್ಕೆ ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ, ಮೆಟೀರಿಯಲ್ಸ್ ಎಲ್ಲ ಹೆವಿ ತಗೊಳುತ್ತೆ. ಇದು ಮಾಡ್ಸೋಕ್ಕೆ ಅಂತ ಹೋದರೆ ಅದಕ್ಕೆ ಇದಕ್ಕೂ ಒಂದು ಒಂದಿಷ್ಟು ಫೋರ್ ಹಾಕೋಬೋದು ನೀವು. ಅದು ಒಂದರಷ್ಟು ಆದರೆ ಅದು ಮೂರರಷ್ಟು ನಾಲ್ಕರಷ್ಟು ಇಟ್ಕೊಳ್ಳೋದು ಈ ಸೆಟ್ಗೆ. ನೀವು ಆ ದುಡ್ಡು ಕುರಿಗೆ ಹಾಕೊಂಡು ಫ್ಯೂಚರ್ ಡೆವಲಪ್ಮೆಂಟ್ ಆಗ್ತೀನಿ, ನಾನು ಕುರಿ ಸಾಕಾಣಿಕೆ ಮಾಡ್ತೀನಿ ಅಂತ ಧೈರ್ಯ ಬರುತ್ತಲ್ಲ ನಿಮಗೆ, ಅವಾಗ ಏನಕ್ಕಾರ ಇನ್ವೆಸ್ಟ್ಮೆಂಟ್ ಮಾಡಿ. ನೀವು ಸ್ಟಾರ್ಟಿಂಗ್ಗೆ ಸೆಡ್ಗೆ ಒಂದು ಹತ್ತು ಲಕ್ಷ ಹಾಕ್ತೀರಾ, ಕುರಿಗೆ ಒಂದು ಮೂರು ಲಕ್ಷ ಹಾಕ್ತೀರಾ ಅಂದ್ರೆ ಇನ್ವೆಸ್ಟ್ಮೆಂಟ್ ತೆಗಿಯೋಕ್ಕಾಗಲ್ಲ. ಯಾಕೆಂದರೆ ಎರಡು ಒಳ್ಳೇದೇ. ಕೆಳಗಡೆ ಸಾಕೋರೇನು ಕೆಟ್ಟದಲ್ಲ. ನಾನು ಐದು ಐದುವರೆ ವರ್ಷ ಕೆಳಗಡೆ ಐದೂವರೆ ಆರು ವರ್ಷ ಐದೂವರೆ ವರ್ಷ ಕೆಳಗಡೆ ಕುರಿಗಳನ್ನ ನಾವು ಏನು ನನ್ನವೇನು ಕಳಪೆ ಆಗಿಲ್ಲ, ಈಗ ಬಂದು ಮೂರು ತಿಂಗಳು ಮೇಲ್ಗಡೆ ಆಗಿದೆ ಅಷ್ಟೇ ಅನ್ನೋದು ಬಿಟ್ಟರೆ ಕುರಿಗಳಿವು ಇನ್ನು ಹುಟ್ಟಿದ ಕುರಿಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಳಗಡೆ ಇದ್ದಿದ್ದು ನನ್ನ ಹತ್ರ. ನೀವು ಸಾಕಾಣಿಕೆ ಮಾಡ್ತೀನಿ ಅಂತ ಹೋದಾಗ ಮೊದಲು ಸಕ್ಸಸ್ ರೇಟ್ ತಿಳ್ಕೋಬೇಕು, ಮಾರ್ಕೆಟಿಂಗ್ ಸ್ಟ್ರಾಟಜಿ ತಿಳ್ಕೋಬೇಕು, ಹೆಂಗೆ ಮಾರ್ಕೆಟ್ ಮಾಡಬೇಕು ಅಂತ ತಿಳ್ಕೊಂಡೆಲ್ಲ ಮಾಡ್ತೀನಿ ಅಂತ ಹೋದಾಗ ಫಸ್ಟು ನೀವು ಕುರಿ ಸಾಕಾಣಿಕೆ ಅನುಭವ ತಗೋಬೇಕು. ಕೆಳಗಡೆ ತಂದು ಮೇಲ್ಗಡೆಗೆ ಬನ್ನಿ, ಏನು ಪ್ರಾಬ್ಲಮ್ ಏನಿಲ್ಲ, ತೊಂದರೆ ಏನಿಲ್ಲ. ಆಮೇಲೆ ಕಾಯಿಲೆ
ಈಗ ಬ್ರೀಡರ್ ಸೆಲೆಕ್ಷನ್ ಹೇಗೆ ಮಾಡ್ತೀರಾ?
ಅಲ್ಲ, ನಾವು ಬ್ರೀಡಿಂಗ್ ಸೆಲೆಕ್ಷನ್ ಅಂತ ಅಂದ್ರೆ ನಾವು ಮೇಲ್ಗಳಲ್ಲಿ ಒಳ್ಳೆ ಮೇಲಲ್ಲಿ ಯಾವತ್ತು ಒಳ್ಳೆ ಟಾಪ್ ಲೈನ್ ಮೇಲ್ಗಳ ಸೆಲೆಕ್ಷನ್ ಮಾಡ್ಬೇಕು. ಏನಕ್ಕೆ ಅಂತ ಅಂದ್ರೆ ನಾವು ಫ್ಯಾಟ್ನಿಂಗ್ ಕೊಡಲ್ಲ ಮರಿಗಳು ಮೇಯ್ನು, ನಾವು ಕೊಡೋದೇ ಬ್ರೀಡಿಂಗ್ ಕೊಡ್ತೀನಿ ಅಂತ ಅಂದಾಗ ತಂದೆ ಇದ್ದಂಗೆ ಮರಿ ಹುಟ್ಟುತ್ತವೆ.
ಹೌದು.
ನೀವು ಇದೊಂದು ತಿಳ್ಕೊಬೇಕಾಗತ್ತೆ. ತಂದೆ ಚೆನ್ನಾಗಿದ್ರೆ ಮರಿಗಳು ಒಂದು ninety percent ninety ninety five percent ಒಂದು ಫೈವ್ ಪರ್ಸೆಂಟ್ ಎಲ್ಲೋದು ಒಂದು ಸ್ವಲ್ಪ ಡ್ಯಾಮೇಜ್ ಬಂದೇ ಬರ್ತವೆ. ನೈಂಟಿ ಫೈವ್ ಪರ್ಸೆಂಟ್ ಚೆನ್ನಾಗಿ ನಮ್ಗೆ ಕ್ಯಾರೆಕ್ಟರ್ ಸಿಗುತ್ತೆ. ಈಗ ಒಂದು ನೂರು ಮರಿ ಹುಟ್ಟು ಅಂದ್ರೆ ಐದು ಮರಿ ವೇಸ್ಟ್ ಹೋಗೇ ಹೋಗಿರ್ತವೆ, ತೊಂಬತ್ತೈದು ಮರಿ ನಿಮಗೆ ಕ್ವಾಲಿಟಿ ಸಿಗುತ್ತಲ್ಲ ನಿಮಗೆ. ನಾವು ಅದು ಡಿಪೆಂಡ್ ಮಾಡಬೇಕಾಗತ್ತೆ. ಆ ಥರ ಮಾಡ್ತೀನಿ ಅಂತ ಹೋದಾಗ ಮೇಲ ಸೆಲೆಕ್ಷನ್ ಚೆನ್ನಾಗಿರ್ಬೇಕು. ಈಗ ಅದ್ರದ್ದು ಬೀಜ ಆಗಿರ್ಬೋದು, ಅದ್ರ ಲೆಂತ್ ಆಗಿರ್ಬೋದು, ಅದ್ರ ಸ್ಟ್ರಕ್ಚರ್ ಆಗಿರ್ಬೋದು, ಪ್ರತಿಯೊಂದು ಸೆಲೆಕ್ಷನ್ ಮಾಡಿ ಮರಿ ತೆಗಿಬೇಕಾಗತ್ತೆ. ನೀವು ನೀವು ಸುಮ್ಮನೆ ನಾನು ನೋಡಿದೆ, ಅದು ಮಾಡಿದೆ, ಇದು ಮಾಡಿದೆ, ನಂಗೆ ಕಮ್ಮಿಲಿ ದುಡ್ಡು ಕೊಟ್ಟರು ಅಂತ ತಗರೆತ್ಕೊಂಡ್ಬಿಟ್ಟೆ, ಕರಿತಲೇ ಇತ್ತು ಡಾರ್ಪರ್. ಕೆಲವು ನನಗೆ ಫೋನ್ ಮಾಡ್ತಾರೆ, ಅಣ್ಣ ಹತ್ತು ಸಾವಿರ ಕೊಡ್ತಾರೆ, ಹದಿನೈದು ಸಾವಿರ ಕೊಡ್ತಾರೆ, ಅಣ್ಣ ನೀವು ಅದೊಂದು ತಿಳ್ಕೊಬಿಡಿ, ನಾನು ಹೇಳ್ತೇನೆ ಬ್ರೀಡಿಂಗ್ ತಗರೆ ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅವರೇ ಎಫ್ ಟು ಎಫ್ ತ್ರೀ ಆಗ ಅಂತ ತಗರ ಕ್ರಾಸ್ ಮಾಡ್ಕೊಂಡು ನಿಂಗೆ ಹತ್ತು ಸಾವಿರ ಕೊಟ್ಟರೆ ಅವ್ರಿಗೆ ಲಾಸ್ ಅಂತ ನಿನಗೆ ಲಾಸ್ ಆಗುತ್ತೆ. ನೀನು ಯಾವತ್ತೂ ಬ್ರೀಡಿಂಗ್ ತಗರಾಕ್ತೀನಿ, ಫ್ಯಾಟ್ನಿಂಗ್ ಮೇಸ ತಗೊಳಕ್ ಬರಲ್ಲ ನಮ್ಮ ಹತ್ರ. ಬ್ರೀಡಿಂಗ್ ಆಗ್ತಾ ಇರ್ತೀರಾ, ಬ್ರೀಡಿಂಗಲ್ಲಿ ಒಳ್ಳೆ ತಗರಲ್ಲಿ ಹುಟ್ಟರು ಅಂತ ಮರಿತಾ ನಿಮ್ಗೆ ಫ್ಯೂಚರಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಸಿಗುತ್ತೆ. ನೀವು ಅದೇ ಒಂದು ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಹತ್ತು ಕೆ ಜಿ ಹದಿನೈದು ಕೆ ಜಿ ಮರಿ ಇರುತ್ತೆ ಮೂರು ತಿಂಗಳು ನಾಲ್ಕು ತಿಂಗಳು ಮೂರು ತಿಂಗಳಿಗೆ ಅಂತ ನೀವು ತಂದುಬಿಡ್ತೀರ, ಕಮ್ಮಿಲಿ ಕೊಡ್ತಾನೆ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ಅಂತ. ಕ್ವಾಲಿಟಿ ಇನ್ನೆಲ್ಲಿ ಬರುತ್ತೆ? ಡಾರ್ಫರ್ ಕ್ಯಾರೆಕ್ಟರ್ ಇರಲ್ಲ ಅಲ್ಲಿ. ನೀವು ಕ್ಯಾರೆಕ್ಟರ್ ನೋಡ್ಬಿಟ್ಟು ಮರಿ ತೆಗಿಬೇಕು ಯಾವತ್ತೂ. ನಿಮ್ಮಲ್ಲಿ ಐವತ್ತು ಕುರಿ ಇದೆ ಒಂದು ಮೇಲೆ ಹತ್ರ ಅದೇ ಬಾಳ್ಸೋದು ನಿಮ್ಮ ಹತ್ರ. ನೀವು ಬಿತ್ತನೆ ಬೀಜನೇ ಎಂಥದ ಚೆನ್ನಾಗಿ ಕಳಪೆ ಬೀಜ ಹಾಕ್ಬಿಟ್ಟು ಒಳ್ಳೆ ಬೆಲೆ ಇದು ಬೆಳೆ ಬಾ ಅಂದ್ರೆ ಎಲ್ಲೂ ಬರಲ್ಲ. ನೀವು ಅದೊಂದು ತಿಳ್ಕೊಂಡು ಮಾಡ್ಬೇಕಾಗತ್ತೆ. ನೀವು ಯಾವತ್ತೇ ಆದ್ರೂ ಅಷ್ಟೇ ಒಳ್ಳೆ ಕ್ವಾಲಿಟಿ ಮೇಲೆ ಎಲ್ಲಿ ಹಾಕ್ತೀರಾ ಅಲ್ಲಿ ನಿಮ್ಗೆ ಬೆಳೆ ಚೆನ್ನಾಗಿ ಬರುತ್ತೆ. ಅಂದ್ರೆ ಒಳ್ಳೆ ಮರಿ ಹುಡ್ತಾವೆ ನಿಮಗೆ ಫ್ಯೂಚರಲ್ಲಿ.